ನನ್ನ ಆತ್ಮೀಯರಾದಂತಹ ನಜೀರ್ ವಾಮಂಜೂರ್, ಅದೇ ರೀತಿ ರಮ್ಲತ್ ವಾಮಂಜೂರ್ ಇವರ ಸುಪುತ್ರ ತಮೀಜ್ ಮತ್ತು ಅಶ್ಫಾಕ್ ರವರ ಮಾಲಕತ್ವದಲ್ಲಿ ddot ಅನ್ನುವಂತಹ ಒಂದು ಪುರುಷರ ಮಳಿಗೆಯ ಉದ್ಘಾಟನೆ.
ddot ಸಂಸ್ಥೆಯು ನಮ್ಮ ವಾಮಂಜೂರಿನಲ್ಲಿ ಇಂದು ಶುಭಾರಂಭಗೊಂಡಿದೆ. ಒಂದು ಸಂತೋಷದ ವಿಷಯ.
ಪುರುಷರ ವಸ್ತ್ರ ಮಳಿಗೆ ಇದೊಂದು ಯುವಕರಿಗೆ ಒಂದು ಒಳ್ಳೆಯ ಅವಕಾಶ. ಇಲ್ಲಿ ಒಂದು ಯುವಕರಾಗಿ ಒಂದು ಸ್ವ ಉದ್ಯೋಗದ ಮುಖಾಂತರ ಎಲ್ಲರಿಗೂ ಒಂದು ಮಾದರಿ ಆಗ್ತಿದ್ದಾರೆ ಅವರು.
ಸ್ವತಃ ತಾಯಿಯಿಂದ ಉದ್ಘಾಟನೆಗೊಂಡಂತಹ ಒಂದು ಸಂಸ್ಥೆ. ಅಲ್ಲಿ ಮಾತ್ರ ಆ ತಾಯಿಯ ಆಶೀರ್ವಾದವನ್ನು ಪಡ್ಕೊಂಡು ಇವತ್ತು ಉದ್ಘಾಟನೆಗೊಂಡಿದೆ.
It is my privilege to appreciate and congratulate. As my own student, he has done this work and taking care. May God bless his works and may it multiply with thousands and grant success in this mission.
ಈ ಒಂದು ವಾಮಂಜೂರಿನ ಹೃದಯ ಭಾಗದಲ್ಲಿ ಒಂದು ಉತ್ತಮವಾದ ಒಂದು ಮಳಿಗೆಯನ್ನು ಇವತ್ತು ಇಲ್ಲಿ ಸ್ಥಾಪನೆಗೊಂಡಿದೆ. ಇದು ನಮ್ಮ ಇವತ್ತು ಇಲ್ಲಿನ ಪ್ರತ್ಯೇಕವಾಗಿ ಯುವಕರಿಗೆ ಒಳ್ಳೆ ಉತ್ತಮವಾದ ಒಂದು ಗಾರ್ಮೆಂಟ್ಸ್ಗಳ ಒಂದು ಕ್ವಾಲಿಟಿ ಸಿಕ್ಕುವಂತ ಎಲ್ಲ ಲಕ್ಷಣಗಳು ಇಲ್ಲಿ ಕಾಣ್ತಾ ಇದೆ.
ddot ಪನ್ಪಿನ ಒಂಜಿ ಸಂಸ್ಥೆಯನ್ನು ಎನ್ನ ಮಗೆ ನಡಪ ಒಂದುಲ್ಲೆ ಪನ್ನಗ ಎಂಕ್ ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಇತ್ತೆ ಹುಡುಗನಕುಲು ಇಂಚಿನ ಒಂಜಿ ಬಿಸ್ನೆಸ್ ಜೆತ್ತದು ಐಟ್ಲ ಪೊಪ್ಪಮ್ಮನ ಸಹಾಯ ಉಂಡು. ಐತೆಡ್ ಎಂಕ್ ಖುಷಿ ಆಯ್ನ ಕೂಡ ಪಂಡ ಆರ್ನ ಕಲ್ಪಾಯನ ಟೀಚರ್ ಬತ್ತದ ಆರ್ನ ಒಂಜಿ ಉದ್ಯಮನು ಇನೋಗ್ರೇಟ್ ಮಲ್ತೊಂದುಲ್ಲೇರು. ಗುರು ಹಿರಿಯರ್ನ ಆಶೀರ್ವಾದ ಉಂಡು, ದೇವರ್ನ ಆಶೀರ್ವಾದ ಉಂಡು, ನೇರ್ದು ಬೇತ ದಾಲ.
ವಾಮಂಜೂರು ಕಳೆದ 2 ವರ್ಷದಿಂದ ಮಂಗಳೂರಿನ 60 ವಾರ್ಡ್ಗಳಲ್ಲಿ ಅತ್ಯಧಿಕ ವೇಗವಾಗಿ ಬೆಳೆಯುವಂತಹ ಒಂದು ನಗರ. ಈಗಿನ ವಾಮಂಜೂರು ಮತ್ತು 2 ವರ್ಷದ ಮುಂಚಿನ ವಾಮಂಜೂರು ಕಂಪ್ಲೀಟ್ ಚೇಂಜ್ ಆಗಿದೆ. ಅದೇ ರೀತಿ ಬಟ್ಟೆ ಅನ್ನುವುದು ಮನುಷ್ಯನ ಒಂದು ಲಕ್ಷಣ. ಯಾಕೆಂದರೆ ಮನುಷ್ಯನನ್ನು ಗುರುತಿಸುವುದೇ ಅವನು ಹಾಕುವಂಥ ಒಂದು ಬಟ್ಟೆಯಿಂದ. ಇದೊಂದು ಉತ್ತಮವಾದಂತಹ ಒಂದು ನಿಮ್ಮ ವ್ಯಾಪಾರ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗ್ತದೆ. ಒಳ್ಳೆಯ ಜಾಗದಲ್ಲಿ ನೀವು ಮಾಡಿದ್ದೀರಿ.
ತಮೀಜ್ ವಾಮಂಜೂರು ಒಂಜಿ ಎಡ್ಡೆ ಬ್ರಾಂಡೆಡ್ ಡ್ರೆಸ್ the shop ಮಲ್ದೇರಿ. ಒಂದು ವಾಮಂಜೂರಿಗೆ ಅಗತ್ಯ ಇತ್ತುಂಡು. ಎಂಕ್ಲೆ ಒಂಜಿ ಡ್ರೆಸ್ ಬೋರ್ಡ್ ನನಗೆ ಕುಡ್ಲ ಬೋರ್ಡು, ಇಜಿ ಅಂಚಿ ಗುರುಪಲ ಕೈಗಂಬ ಬೋರ್ಡು, ನಲ್ಲಾತ್ ಬ್ರಾಂಚ್ ಆವಡ್ ಅರೆಗ್ ಸಕ್ಸಸ್ ತಿಕ್ಕಡ್ ಬಂದು ಯಾನ್ ದೇವಡ ನಟೊಂದು.
ನಮ್ಮ ಪೂರ ಒಂಜಿ ಡ್ರೆಸ್ ದೆಪ್ಪುನಾಗ ನಮ್ಮ ಬೇತೆ ಬೇತೆ ಕಡೆ ಪೋಪ, ಕುಡ್ಲಗ್ ಪೋಪ, ಕೆಲವು ಶಾಪ್ ನಮ್ಮ ದಾಯಕ್ ಪಂಡ ನಮಕ್ ಆಯ್ನಾತ್ ಟೈಮ್ ಲ ನಮಕ್ ಸೇವ್ ಆಪುಂಡು. ಮುಲ್ಪ ಪಂಡ ಪ್ರೀಮಿಯಂ ವೇರ್ ಓಲ್ಲ ಇಜ್ಜಿ. ಅಂಚ ಯಾನ್ ಎನ್ನ ಜೂನಿಯರ್ಸ್ ನಕ್ಲೆ thanks ಪನೊಂದುಲ್ಲೆ. ದಾಯೆ ಪಂಡ ನಮ್ಮಕ್ ಮೂಲೆ ಕೈತಲ್ ಒಂಜಿ ಡ್ರೆಸ್ ತಿಕ್ಕ ಲೆಕ್ಕ ಮಲ್ತದೇರು.
ಗುರುವಿನ ಗುಲಾಮನಾಗೋ ತನಕ ದೊರೆಯದಣ್ಣ ಮುಕುತಿ. ಅಂಚಿನ ಗುರುವಿನ ಲೆಪಡದ ಅರ್ನ ಅಮೃತ ಅಸ್ತಾಡಿ ನಿತ್ತ ಬಾರಿ ಪೊರ್ಲಗಂಟದ ಶಾಪ್ನ ಇನಾಗ್ರೇಷನ್ ಮಲ್ದೇರು. ಐತ ಒಟ್ಟಿಗೆ ಯಾಕಲ್ಲ ಒಂಜಿ ಫ್ಯಾಮಿಲಿ ಮೆಂಬರ್ ಪಂಡದ ನೆನಪುದಿದ್ದು ಎಂಕ್ಲೆನ್ಲ ಇನ್ವೈಟ್ ಮಲ್ದೇರು.
ಒಂದು ಮಧ್ಯಮ ವರ್ಗ ಅಥವಾ ಬಡ ಕುಟುಂಬವೂ ಕೂಡ ಬ್ರಾಂಡೆಡ್ ಉಡುಪುಗಳನ್ನ ಅವರು ತೊಡುವಂತಾಗಬೇಕು ಅನ್ನುವಂತಹ ಒಂದು ಸಣ್ಣ ಕನಸನ್ನ ಇಟ್ಟುಕೊಂಡು ಆರಂಭಿಸಿದ್ದಾರೆ. ನಾವೆಲ್ಲರೂ ಅವರಿಗೆ ಬೆಂಬಲವಾಗಿ ನಿಲ್ಲೋಣ.